ಅಂಬೇಡ್ಕರ್ ಅವರ ವಾದ ನಮ್ಮ ಹಕ್ಕುಗಳನ್ನು ಗಟ್ಟಿಗೊಳಿಸಲು ಶಿಕ್ಷಣದ ಮೂಲಕ ಪಡೆದುಕೊಳ್ಳಬೇಕು ಎಂಬುದು ಅವರ ಹೋರಾಟವಾದರೆ, ಜಗಜೀವನ್ ರಾಮ್ ರವರು ರಾಜಕೀಯವಾಗಿ ನಮ್ಮ ಶಕ್ತಿ ಸಾಮರ್ಥ್ಯವನ್ನು ಸ್ವತಂತ್ರವಾಗಿ ಶಾಸನ ಸಭೆಯಲ್ಲಿ ನಮ್ಮ ಹಕ್ಕು ಪಡೆದುಕೊಳ್ಳಬೇಕು ಎಂಬುದು ಇವರ ಹೋರಾಟವಾಗಿದೆ. ಇಬ್ಬರು ಕೂಡ ಶೋಷಿತ ಸಮಾಜದ ಎರಡು ಕಣ್ಣುಗಳಿದ್ದಂತೆ ಎಂದು ತಹಸೀಲ್ದಾರ್ ಹಾಗೂ ಪ್ರಧಾನ ಭಾಷಣಕಾರರಾದ ಮಂಜುನಾಥ್ ತಿಳಿಸಿದರು. ಅವರು ನಗರದ ಅಂಬೇಡ್ಕರ್ ಭವನದಲ್ಲಿ ನಡೆದ ಬಾಬು ಜಗಜೀವನ್ ರಾಮ್ ರವರ 118ನೇ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕ ಜಿಡಿ ಹರೀಶ್ ಗೌಡ, ಸಿಎನ್ ವಿಜಯಕುಮಾರ್, ಇಒ ಹೊಂಗಯ್ಯ, ಕಲ್ಕುಣಿಕೆ ರಾಘು, ಕುಮಾರ್, ಜಗಜೀವನ್ ರಾಮ್ ಸಂಘದ ಅಧ್ಯಕ್ಷ ಶಿವಣ್ಣ ಸೇರಿದಂತೆ ಸಮುದಾಯದ ಮುಖಂಡರು ಹಾಜರಿದ್ದರು.
ಅತ್ಯಂತ ಕಿರಿಯ ಸಚಿವ ಜವಾಹರ್ಲಾಲ್ ನೆಹರು ಅವರ ಮಂತ್ರಿಮಂಡಲದಲ್ಲಿ ಬಹಳ ಕಿರಿಯ ಸಚಿವರಾಗಿ ಅವರು ಸೇವೆಯನ್ನು ಪ್ರಾರಂಭ ಮಾಡ್ತಾರೆ. 52ರವರೆಗೆ ಕಾರ್ಮಿಕ ಸಚಿವರಾಗಿರ್ತಾರೆ. 52ರಿಂದ 56ರವರೆಗೆ ಅವರು ಸಂವಹನ ಅಂದರೆ ಕಮ್ಯುನಿಕೇಷನ್ ಮಿನಿಸ್ಟರ್ ಆಗಿರ್ತಾರೆ. 56ರಿಂದ 62ರವರೆಗೂ ಅವರು ಸಾರಿಗೆ ಮತ್ತು ರೈಲ್ವೆ ಸಚಿವರಾಗಿರ್ತಾರೆ. 62ರಿಂದ ಅವರಿಗೆ ಕೃಷಿ ಮಂತ್ರಿ ಆ ಪದವಿ ಬರುತ್ತೆ. ಅವರ ಗಮನಾರ್ಹವಾದಂಥ ಸಾಧನೆ ಏನಪ್ಪಾ ಅಂತಂದ್ರೆ, ಈ ಕೃಷಿ ಕ್ಷೇತ್ರದಲ್ಲಿ ಬಹಳ ಬುದ್ಧಿವಂತ ಚಾಣಾಕ್ಷ ಪ್ರತಿಭೆಯನ್ನ ನೋಡಿದಂಥ ಎಲ್ಲ ಪ್ರಧಾನಿಗಳು ಕೂಡ ಸರ್ಕಾರದಲ್ಲಿ ಏನಾದರೂ ಸಮಸ್ಯೆ ಬಂದಾಗ, ಕಗ್ಗಂಟು ಉಂಟಾದಂಥ ಸಂದರ್ಭದಲ್ಲಿ ಯಾರಾದ್ರೂ ಮಂತ್ರಿ ಅದನ್ನು ನಿರ್ವಹಣೆ ಮಾಡ್ತಾರೆ ಅಂತಂದ್ರೆ ಅದು ಬಾಬು ಜಗಜ್ಜೀವನ್ ಅವರ ಹೆಗಲಿಗೆ ಕೊಡ್ತಾ ಇದ್ರಂತೆ. 62, 67ರ ಕಾಲಘಟ್ಟದಲ್ಲಿ ದೇಶ ಬಹಳ ಹಿಂದುಳಿದಿರ್ತಕ್ಕಂಥ ರಾಷ್ಟ್ರ ಆದಂಥ ಸಂದರ್ಭದಲ್ಲಿ ಇವರಿಗೆ ಕೃಷಿ ಕ್ಷೇತ್ರ 67ರಿಂದ ಇವರಿಗೆ ಕೃಷಿ ಖಾತೆ ಕೊಟ್ಟ ಮೇಲೆ ಇವರು ಹಲವಾರು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಯಿತು. ಇವತ್ತೇನು ನಾವು ವ್ಯವಸಾಯದಲ್ಲಿ ನಾವೆಲ್ಲ ಇವತ್ತು ಬಹುತೇಕ ಭಾರತದಲ್ಲಿ ಆಹಾರ ನಿಗಮದಲ್ಲಿ 30% ಆಹಾರ ಧಾನ್ಯ ಇಲಿ ಹೆಗ್ಗಣಗಳ ಪಾಲಾಗ್ತಾ ಇದೆ. ಅಂದ್ರೆ ಅಷ್ಟೊಂದು ಸಂಗ್ರಹ ನಮ್ಮಲ್ಲಿ ಇದೆ. ಇದಕ್ಕೆ ಕಾರಣ ಅವತ್ತು ಅವರು ಕೃಷಿ ಕ್ಷೇತ್ರದಲ್ಲಿ ಮಾಡಿದಂತಹ ಸಾಧನೆ. ಅವತ್ತೇನು ನಾವು ಇವತ್ತು ಆಧುನಿಕ ಕೃಷಿ ಅಂತ ಕರಿತೀವಿ, ವ್ಯವಸಾಯದಲ್ಲಿ ಬದಲಾವಣೆಯನ್ನ, ಆಧುನಿಕ ರಸಗೊಬ್ಬರ ಮಾಡ್ತಕ್ಕಂಥದ್ದು, ರಸಗೊಬ್ಬರ ಕಾರ್ಖಾನೆಗಳನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದು, ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ತಕ್ಕಂಥದ್ದು, ವಿದೇಶದಿಂದ ಆಹಾರವನ್ನು ತರಿಸಿ ಎಲ್ರಿಗೂ ಹಂಚತಕ್ಕಂಥ ಕೆಲಸ ಅವತ್ತೇ ಅವರ ದೃಷ್ಟಿಯಲ್ಲಿ ಬಿದ್ದು ಅದನ್ನು ಸಾಧಿಸಿದಂಥ ಕೀರ್ತಿ ಸನ್ಮಾನ್ಯರಿಗೆ ಸಲ್ಲುತ್ತೆ. ಇನ್ನೊಂದು ವಿಶೇಷ, ಇಂದಿರಾ ಗಾಂಧಿಯವರ ಕಾಲದಲ್ಲಿ ಇವರು ರಾಷ್ಟ್ರೀಕರಣ ಅಂತಕ್ಕಂಥ ಒಂದು ಪದವನ್ನ ಅವ್ರಿಗೆ ಈ ದೇಶದಲ್ಲಿ ಸರ್ಕಾರದ ಮಟ್ಟದಲ್ಲಿ ರಾಷ್ಟ್ರೀಕರಣ ಅಂತ ಎಲ್ಲ ಖಾಸಗಿಯವರ ಆಡಳಿತದಲ್ಲಿದ್ದಂಥ ಖಾಸಗಿಯವರ ಸ್ವತ್ತಾಗಿರ್ತಕ್ಕಂಥ ಆಸ್ತಿಯನ್ನ ಸರ್ಕಾರದವರು ವಶಪಡಿಸಿಕೊಂಡು ಅದ ಸಮಾಜಕ್ಕೆ ಹಂಚತಕ್ಕಂಥ ಕೆಲಸವನ್ನ, ಐಡಿಯಾವನ್ನ ಇಂದಿರಾ ಗಾಂಧಿ ಅವರಿಗೆ ಕೊಟ್ಟವರು ಬಾಬು ಜಗಜೀವನ್ ರಾಮ್. 1969ರಲ್ಲಿ ಹಲವು ಬ್ಯಾಂಕುಗಳನ್ನ ರಾಷ್ಟ್ರೀಕರಣ ಮಾಡ್ತಾರೆ. ಅದಕ್ಕೆ ಪ್ರೇರೇಪಣೆ ಬಾಬು ಜಗಜೀವನ್ ರಾವ್ ಅವರ ಕೊಡುಗೆ. ಆ ನಂತರ ಇವತ್ತೇನು ಇಂದಿರಾ ಗಾಂಧಿ ಅವರನ್ನ ನಾವೆಲ್ಲರೂ ಕೊಂಡಾಡ್ತೀವಿ, ಉಳುವವನೇ ಭೂಮಿಯ ಒಡೆಯ ಅಂತೇಳಿ ಕೊಟ್ರಲ್ಲ, ಅದಕ್ಕೆ ಕಾರಣಕರ್ತರು ಅವರ ಹಿಂದೆ ಕೆಲಸ ಮಾಡಿದಂಥವ್ರು ಬಾಬು ಜಗಜೀವನ್ ರಾಮ್ ಅವರು. ಅದು ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ವಿಚಾರ. ಈ ನಿಟ್ಟಿನಲ್ಲಿ ಅವರ ಇತಿಹಾಸವನ್ನ ಹೇಳ್ತಾ ಹೋದ್ರೆ, ಅವರ ಘಟನೆಗಳನ್ನ ಹೇಳ್ತಾ ಹೋದ್ರೆ ಹಲವಾರು ಕೂಡ ಎಲ್ಲವೂ ಕೂಡ ಅವರು ಯಾವ ಥರ ತಾತ್ವಿಕ ಹೋರಾಟದ ನೆಲೆಯಾಗಿತ್ತು. ತಾತ್ವಿಕ ಅಂತಂದ್ರೆ ಅಂಬೇಡ್ಕರ್ ಅವರೆಲ್ಲರೂ, ಅಂಬೇಡ್ಕರ್ದು ವಾದ ಏನಪ್ಪಾ ಅಂತಂದ್ರೆ, ಅಂಬೇಡ್ಕರ್ ಅವರು ನಮ್ಮ ಹಕ್ಕುಗಳನ್ನ ಶಿಕ್ಷಣದ ಮೂಲಕ, ಶಿಕ್ಷಣವನ್ನ ಗಟ್ಟಿಗೊಳಿಸಿ ಅದ್ರ ಮೂಲಕ ನಮ್ಮ ಹಕ್ಕುಗಳನ್ನ ಪಡ್ಕೋಬೇಕು, ಜ್ಞಾನಾರ್ಜನೆಗೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು ಅಂಬೇಡ್ಕರ್ ಅವರ ಹೋರಾಟದಾದ್ರೆ, ಇವರು ರಾಜಕೀಯ ಸ್ವಾತಂತ್ರ್ಯವನ್ನ, ರಾಜಕೀಯವಾಗಿ ನಾವು ಶಕ್ತಿ ಸಾಮರ್ಥ್ಯವನ್ನು ಪಡ್ಕೊಂಡು ಶಾಸನ ಸಭೆಗಳಲ್ಲಿ ನಮ್ಮ ಹಕ್ಕನ್ನ ಪಡ್ಕೋಬೇಕು ಅಂತಕ್ಕಂಥ ನಿಲುಗಟ್ಟಿನಲ್ಲಿ ಇವರು ಹೋರಾಟವನ್ನ ಮಾಡಿದಂಥದ್ದು. ಇಬ್ಬರೂ ಕೂಡ ಶೋಷಿತ ಸಮಾಜದ ಎರಡು ಕಣ್ಣುಗಳು, ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಅವರು ಈ ಶೋಷಿತ ಸಮಾಜದ ಎರಡು ಕಣ್ಣುಗಳಿದ್ದಂತೆ. ಇವರಿಬ್ಬರೂ ಕೂಡ ಈ ಸಮಾಜದಲ್ಲಿ ಸೂರ್ಯ ಚಂದ್ರ ಇರುವವರೆಗೂ ಕೂಡ ಅವರ ಹೆಸರು ಶಾಶ್ವತವಾಗಿ ಅಮರವಾಗಿರುತ್ತೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂಥದ್ದು. ಮತ್ತೆ ಬಾಬು ಜಗಜೀವನ್ ರಾಮ್ ಅವರು ಅವರ ರಾಜಕೀಯ ನೆಲೆಗಟ್ಟಿಗೆ ಹೆಚ್ಚು ಆಸಕ್ತಿ ಇತ್ತು ಅನ್ನೋದಕ್ಕೆ ಒಂದು ಕಾರಣ, 1967ರಲ್ಲಿ ಕಾರ್ಮಿಕ ಸಂಘಟನೆಗಳೆಲ್ಲವೂ ಕೂಡ ಒಗ್ಗೂಡಿ ಇವರಿಗೆ ಒಂದು ಮನವಿಯನ್ನು ಕೊಡ್ತಾರೆ. ಆ ಮನವಿ ಕೊಟ್ಟಾಗ ಇವರು ರೈಲ್ವೆ ಸಚಿವರಾಗಿದ್ದಾಗ ಆ ರೈಲ್ವೆ ಇಲಾಖೆಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನ ನೋಡ್ತಾರೆ. ಎಲ್ಲ ನೋಡಿದಾಗ ಎಲ್ಲ ಉನ್ನತ ಮಟ್ಟದ ಅಧಿಕಾರಿಗಳೆಲ್ಲರೂ ಕೂಡ ಮೇಲ್ವರ್ಗದವರಾಗಿರ್ತಾರೆ. ಅವಾಗ ಒಂದು ಯೋಚನೆ ಮಾಡ್ತಾರೆ ಅವರು, ಬಡ್ತಿಯಲ್ಲಿ ಮೀಸಲಾತಿ, ಎಲ್ಲರೂ ಕೂಡ ಸರ್ಕಾರಿ ನೌಕರಾಗಿ ಕೆಳವರ್ಗದಲ್ಲಿ ಯಾರಿದ್ರು ಅವ್ರಿಗೆ ಬಡ್ತಿಯಲ್ಲಿ ಮೀಸಲಾತಿಯನ್ನು ತರಬೇಕು ಅಂತೇಳಿ ಅದನ್ನ ಶಾಸನ ಸಭೆಯಲ್ಲಿ ಅಂಗೀ.